ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಧ್ಯಾನದಲ್ಲಿ ನಮ್ಮ ಜೊತೆಯಲ್ಲಿದ್ದು ಸತ್ಯದ ಆತ್ಮನ ಮುಖಾಂತರ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಿನ್ನ ಚಿತ್ತದಂತೆ ನಮ್ಮನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ವಾಕ್ಯ ಕೇಳುತ್ತಿರುವ ನಿಮ್ಮೆಲ್ಲರನ್ನೂ ನಿಮ್ಮ ಕುಟುಂಬದವರನ್ನು ತಂದೆ ದೇವರು ಹೇರಳವಾಗಿ ಆಶೀರ್ವದಿಸಿ ಕಾಪಾಡಲಿ. ಕರ್ತನಲ್ಲಿ ಪ್ರಿಯರೇ, ಕಳೆದ ಭಾಗದಲ್ಲಿ ನೀವು ಲೋಕಕ್ಕೆ ಉಪ್ಪಾಗಿದ್ದೀರಿ ಎಂಬ ಯೇಸುವಿನ ಮಾತಿನ ಧ್ಯಾನವನ್ನು ಮಾಡಿದ್ದೇವೆ. ಇಂದು ಅದರ ಮುಂದುವರೆದ ಭಾಗವಾಗಿದೆ. ಕರ್ತನಲ್ಲಿ ಪ್ರಿಯರೇ, ನಾವು ಉಪ್ಪಾಗಿ ಜೀವಿಸಲು ಹೇಗೆ ಸಾಧ್ಯ? ಇದನ್ನು ವಾಕ್ಯದ ಮುಖಾಂತರವೇ ನಾವು ತಿಳಿದುಕೊಳ್ಳೋಣ. ಕರ್ತನಲ್ಲಿ ಪ್ರಿಯರೇ, ನಮಗೆ ಎದುರಾಗುವ ಶೋಧನೆಗಳಿಗೆ ನಾವು ಸಪ್ಪಗಾದರೆ ಅಥವಾ ಆ ನೋವಿನಲ್ಲೇ ಮುಳುಗುವವರಾಗಿ ನಂಬಿಕೆ ಇಲ್ಲದವರಂತೆ ನಾವು ನಡೆದರೆ ನಮ್ಮಲ್ಲಿ ಉಪ್ಪಿಲ್ಲ. ನಮ್ಮಲ್ಲಿರುವ ಉಪ್ಪು ಸಪ್ಪಗಾಗುತ್ತದೆ. ನಾವು ಯಾವ ಪ್ರಯೋಜನಕ್ಕೂ ಬಾರದವರಾಗುತ್ತೇವೆ. ಕರ್ತನಲ್ಲಿ ಪ್ರಿಯರೇ, ಈ ಲೋಕದಲ್ಲಿ ಇರುವವರೆಗೂ, ನಮ್ಮ ಉಸಿರಿರುವವರೆಗೂ, ನಾವು ಎಲ್ಲಿಯವರೆಗೆ ಕ್ರಿಸ್ತನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುತ್ತೇವೋ ಅಲ್ಲಿವರೆಗೂ ನಮಗೆ ಕಷ್ಟ ಸಂಕಟಗಳು ಇದ್ದೇ ಇರುತ್ತೆ. ಪ್ರತಿದಿನ, ಪ್ರತಿ ಕ್ಷಣ ಒಂದಲ್ಲ ಒಂದು ರೀತಿಯ ಸವಾಲುಗಳನ್ನು ನಾವು ನಮ್ಮ ಜೀವಿತದಲ್ಲಿ ಎದುರಿಸಬೇಕಾಗ್ತದೆ. ಹಾಗಾಗಿ ನಾವು ಯಾವುದೇ ಕ್ಷಣದಲ್ಲೇ ಆಗಲಿ, ಯಾವುದೇ ಪರಿಸ್ಥಿತಿಯಲ್ಲಾಗಲಿ ನಮ್ಮಲ್ಲಿರುವಂತಹ ನಂಬಿಕೆಯನ್ನು ಕಳೆದುಕೊಳ್ಳದೆ ದೇವರಲ್ಲಿ ಇನ್ನಷ್ಟು ಮತ್ತಷ್ಟು ದೃಢವಾಗಿ ನಂಬಿಕೆಯಿಂದ ನಿಲ್ಲುವುದು ತಂದೆ ದೇವರ ಚಿತ್ತವಾಗಿದೆ. ನೋಡಿ, ಎಫೆಸದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 29ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಿಮ್ಮ ಬಾಯೊಳಗಿಂದ ಯಾವ ಕೆಟ್ಟ ಮಾತು ಹೊರಡಬಾರದು, ಭಕ್ತಿಯನ್ನು ವೃದ್ಧಿ ಮಾಡುವಂತ ಕಾಲೋಚಿತವಾದ ಮಾತು ಇದ್ದರೆ ಕೇಳುವವರ ಹಿತಕ್ಕಾಗಿ ಅದನ್ನು ಆಡಿರಿ. ಕರ್ತನಲ್ಲಿ ಪ್ರಿಯರೇ, ನಾನಾಗಲೇ ಹೇಳಿದ ಹಾಗೆ ಯಾರ್ಯಾರು ಕ್ರಿಸ್ತ ಯೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುತ್ತಾರೋ ಅವರೆಲ್ಲರಿಗೂ ಕಷ್ಟ ಸಂಕಟಗಳು ಇದ್ದೇ ಇರುತ್ತೆ. ಹಾಗಾಗಿ ನಾವು ಯಾವಾಗಲೂ ಒಬ್ಬರಿಗೊಬ್ಬರು ತಂದೆ ದೇವರ ಚಿತ್ತದಂತೆ ಆತನ ಹೆಸರಿನಲ್ಲಿ ಒಬ್ಬರಿಗೊಬ್ಬರು ಪ್ರಾರ್ಥಿಸುವವರಾಗಿಯೂ, ಒಬ್ಬರಿಗೊಬ್ಬರು ವಾಕ್ಯದಿಂದ ಬಲಪಡಿಸುವಂಥವರಾಗಿಯೂ, ಒಬ್ಬರಿಗೊಬ್ಬರು ಸಮಾಧಾನ ಪಡಿಸುವಂಥವರಾಗಿಯೂ ಇರಬೇಕು. ಇದು ತಂದೆ ದೇವರ ಚಿತ್ತ. ಕೆಲವೊಂದು ಸಮಯಗಳಲ್ಲಿ ನಾವು ನೋವಿನಲ್ಲಿರುವಾಗ ನಮ್ಮನ್ನು ಇತರರು ಬಂದು ವಾಕ್ಯದ ಮೂಲಕ ಸಂತೈಸಿ ಬಲಪಡಿಸಬೇಕು. ಇತರರು ನೋವಿನಲ್ಲಿದ್ದಾಗ ನಾವು ಅವರನ್ನು ವಾಕ್ಯದ ಮೂಲಕ ಬಲಪಡಿಸಿ ಸಂತೈಸಬೇಕು. ಇದು ತಂದೆ ದೇವರ ಚಿತ್ತವಾಗಿದೆ. ಇದನ್ನು ಅರಿತು ನಾವು ಬಾಳುವುದಾದರೆ ಖಂಡಿತವಾಗಿ ನಾವು ಲೋಕಕ್ಕೆ ಉಪ್ಪಾಗುತ್ತೇವೆ. ಮುಂದೆ ನೋಡಿ, ಯಾವಾಗ ನಮ್ಮಲ್ಲಿ ಈ ರೀತಿಯ ಸ್ವಭಾವ ಬರುತ್ತೆ ಅಂದರೆ, ಯಾವಾಗ ನಾವು ತಂದೆ ದೇವರನ್ನು ಆತನ ಚಿತ್ತವನ್ನು ತಿಳಿದುಕೊಳ್ಳುತ್ತೇವೋ ಆಗ ನಾವು ಈ ಮೇಲಿನ ವಾಕ್ಯದ ಸ್ವಭಾವದವರಾಗುತ್ತೇವೆ. ಶೋಧನೆಗಳು ಪ್ರತಿದಿನ ಪ್ರತಿ ಕ್ಷಣ ಎದುರಾಗ್ತವೆ. ಆದರೆ ಕಳವಳ ಪಡದೆ ನಾವು ಅದನ್ನು ಧೈರ್ಯವಾಗಿ ಎದುರಿಸುವವರಾಗಬೇಕು ಎಂಬುದೇ ತಂದೆ ದೇವರ ಚಿತ್ತವಾಗಿದೆ. ಕೊಲಸೆಯವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 6ನೇ ವಚನದಲ್ಲಿ, ನಿಮ್ಮ ಸಂಭಾಷಣೆ ಯಾವಾಗಲೂ ಇಂಪಾಗಿಯೂ ರಸವತ್ತಾಗಿಯೂ ಇರಲಿ ಅಂತ ಬರೆಯಲ್ಪಟ್ಟಿದೆ. ರಸವತ್ತಾಗಿಯೂ ಅಂದರೆ ಉಪ್ಪಾಗಿರಲಿ ಎಂದು ಅರ್ಥ. ನಾವು ಎಲ್ಲೇ ಹೋದ್ರೂ, ಯಾರ ಹತ್ರ ಮಾತಾಡಬೇಕಾದ್ರೂ ಅದರಲ್ಲಿ ಭಕ್ತಿ ವೃದ್ಧಿಯಾಗುವಂಥ ಕಾಲೋಚಿತವಾದ ಮಾತುಗಳಿರಬೇಕು. ದೇವರ ವಾಕ್ಯದ ಮೂಲಕ ಒಬ್ಬರಿಗೊಬ್ಬರು ಬಲಪಡಿಸುವಂತಹ ವಾಕ್ಯವಾಗಿರಬೇಕು. ಒಬ್ಬರಿಗೊಬ್ಬರು ಎಚ್ಚರಿಸುವಂತಹ ವಾಕ್ಯಗಳಿಂದ ನಾವು ಮಾತನಾಡಿಕೊಳ್ಳಬೇಕು. ಅದು ಇಂಪಾಗಿಯೂ ರಸವತ್ತಾಗಿ, ಅಂದರೆ ನಾವು ಹೇಳುವಂಥದ್ದನ್ನ ನಾವು ಸಮಾಧಾನವಾಗಿಯೂ ಮತ್ತೆ ಅವರ ಮನಸ್ಸು ಮುಟ್ಟುವಂತೆಯೂ ನಾವು ಹೇಳಬೇಕಾಗ್ತದೆ. ಈ ರೀತಿಯಾಗಿ ಹೇಳುವಂಥದ್ದು ತಂದೆ ದೇವರ ಚಿತ್ತವಾಗಿದೆ. ಈ ರೀತಿಯಾಗಿ ನಾವು ಬಾಳೋದಾದರೆ ನಾವು ಕ್ರಿಸ್ತನು ಹೇಳಿದಂತೆ ಈ ಲೋಕಕ್ಕೆ ಉಪ್ಪಾಗಿ ಜೀವಿಸುತ್ತೇವೆ. ಕರ್ತನಲ್ಲಿ ಪ್ರಿಯರೇ, ನಾವು ಯಾರು? ಕರ್ತನು ನಮ್ಮನ್ನು ಈ ಲೋಕಕ್ಕೆ ಯಾಕೆ ಕಳುಹಿಸಿದ್ದಾರೆ? ಕರ್ತನು ನಮ್ಮನ್ನು ಈ ಲೋಕದೊಳಗಿಂದ ಯಾಕಾಗಿ ಆರಿಸಿಕೊಂಡಿದ್ದಾರೆ? ಮತ್ತೆ ಆತನಿಗಾಗಿ ನಾವು ಏನು ಮಾಡಬೇಕು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ಕಂಡುಕೊಂಡಿದ್ದೇ ಆದರೆ ಖಂಡಿತವಾಗಿ ಆತನ ಜ್ಞಾನದಿಂದ ನಾವು ತುಂಬಿದವರಾದರೆ ತಂದೆ ದೇವರ ಚಿತ್ತದ ಪ್ರಕಾರ ನಾವು ಈ ಲೋಕಕ್ಕೆ ಉಪ್ಪಾಗಿಯೂ ಬೆಳಕಾಗಿಯೂ ಜೀವಿಸಲು ಸಾಧ್ಯ ಆಗುತ್ತೆ.
ಇದಕ್ಕೆ ತಂದೆ ದೇವರು ತಾನೇ ಹತ್ತಿರವಿದ್ದು ನಮಗೆ ಸಹಾಯ ಮಾಡುತ್ತಾರೆ. ಆದರೆ ಈ ರೀತಿಯಾದಂತಹ ಮನಸ್ಥಿತಿಯಲ್ಲಿ ನಡೆಯುವುದು ತುಂಬಾನೇ ಕಷ್ಟ. ಆದಾಗ್ಯೂ ಅದನ್ನು ನಾವು ಮಾಡಬೇಕು ಅನ್ನುವುದೇ ತಂದೆ ದೇವರ ಚಿತ್ತವಾಗಿದೆ. ಹಾಗಾಗಿ ನಾವು ಆ ದಾರಿಯಲ್ಲಿ, ಅಂದರೆ ತಂದೆ ದೇವರು ನಮ್ಮನ್ನು ನಡೆಸುವ ದಾರಿಯಲ್ಲಿ ಆತನ ಚಿತ್ತದ ಪ್ರಕಾರ ನಾವು ನಡೆಯಲು ಮನಸ್ಸು ಮಾಡಿದ್ದೆ ಆದರೆ ನಮ್ಮನ್ನು ಕೈ ಹಿಡಿದು ನಡೆಸಲು ಆತನು ಸದಾ ಸಿದ್ಧನಾಗಿರುತ್ತಾನೆ. ಹಾಗಾಗಿ ಧೈರ್ಯವಾಗಿರ್ರಿ. ವಾಕ್ಯನ ಓದುವುದು ಮಾತ್ರವಲ್ಲದೆ ಅದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ಅದರಂತೆ ನಾವು ನಮ್ಮ ಜೀವನವನ್ನ ನಡೆಸ್ಕೋಬೇಕು. ನಮ್ಮ ಜೀವನದಲ್ಲಿ ವಾಕ್ಯಗಳು ನೆರವೇರಬೇಕು. ಅಂದ್ರೆ ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿಯೊಂದು ವಾಕ್ಯಗಳನ್ನ ನಾವು ಗಟ್ ಮಾಡಿಕೊಂಡು ಬರೀ ತಲೆಯಲ್ಲಿ ಇಟ್ಕೊಳ್ಳೋದು ಅಷ್ಟೇ ಅಲ್ಲ, ಆ ವಾಕ್ಯಗಳಂತೆ ನಮ್ಮ ಜೀವನವನ್ನ ನಾವು ರೂಪಿಸ್ಕೋಬೇಕು. ಆ ವಾಕ್ಯಗಳು ನಮ್ಮ ಜೀವನದಲ್ಲಿ ಜೀವಿಸ್ಬೇಕು. ಆಗ ತಂದೆ ದೇವರ ಚಿತ್ತದಂತೆ ನಾವು ಬದುಕಲು ಸಹಾಯ ಆಗುತ್ತೆ. ಕರ್ತನಲ್ಲಿ ಪ್ರಿಯರೇ, ಎಲ್ಲ ಸಮಯದಲ್ಲೂ ಎಲ್ಲ ಪರಿಸ್ಥಿತಿಯಲ್ಲೂ ದೇವರ ಜ್ಞಾನದಿಂದ ತುಂಬಿದವರಾಗಿ ಆತನಿಂದ ಮಾತ್ರ ನಡೆಸಲ್ಪಡುವವರಾಗಿ ಜೀವಿಸುವಂತೆ ತಂದೆ ದೇವರ ಕೃಪೆ ಸದಾ ನಮ್ಮೆಲ್ಲರ ಜೊತೆ ಇರಲಿ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಯಾವಾಗಲೂ ಆತನ ರೆಕ್ಕೆಯ ಮರೆಯಲ್ಲಿ ಸುರಕ್ಷಿತರಾಗಿರ್ರಿ. ಆಮೇನ್.